ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ದೇಶದ ಅಭಿವೃದ್ಧಿಗಾಗಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಳ್ಳಲಾಗಿದೆ. ಎನ್ಡಿಎ ಅಭ್ಯರ್ಥಿ ಭಗವಂತ್ ಖೂಬಾ ಅವರನ್ನು ಬೆಂಬಲಿಸುವ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಧರ್ಮ ಪಾಲಿಸುವುದಾಗಿ ಮಾಜಿ ಸಚಿವ ಜೆಡಿಎಸ್ನ ಹಿರಿಯ ಮುಖಂಡರಾದ ಬಂಡೆಪ್ಪ ಖಾಶಂಪುರೆ ಅವರು ಮಾತನಾಡಿ ತಿಳಿಸಿದರು. ಎನ್ಡಿಎ ಅಭ್ಯರ್ಥಿಗೆ ಬೆಂಬಲ ನೀಡುವ ನಿಟ್ಟಿನಲ್ಲಿ ಸೋಮವಾರ ಸಂಜೆ ನಗರದಲ್ಲಿ ಕರೆದಿದ್ದ ಬೀದರ್ ಲೋಕಸಭಾ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಭಾರತ ನರೇಂದ್ರ ಮೋದಿ ಆಡಳಿತದಲ್ಲಿ ಇರಬೇಕೆಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕರೆ ಕೊಟ್ಟಿದ್ದಾರೆ. ನೀರಾವರಿ ಯೋಜನೆ ಸೇರಿ ಪ್ರತಿಯೊಂದು ವಿಷಯದ ಬಗ್ಗೆ ಕರ್ನಾಟಕದ ಪರವಾಗಿ ಕೇಂದ್ರದಲ್ಲಿ ಧ್ವನಿ ಎತ್ತುವ, ನ್ಯಾಯ ಕೊಡಿಸುವ ಕೆಲಸ ಎಚ್ ಡಿ ಕುಮಾರಸ್ವಾಮಿ ಮಾಡಲಿದ್ದಾರೆ. ನಮ್ಮ ಪಕ್ಷದ ಎಲ್ಲಾ ಮುಖಂಡರು, ಕಾರ್ಯಕರ್ತರು ಎನ್ಡಿಎ ಅಭ್ಯರ್ಥಿ ಗೆಲ್ಲಿಸಲು ಶ್ರಮಿಸಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಇದು ಅತ್ಯಂತ ಮಹತ್ವದ ಚುನಾವಣೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಭಾರತ ಹೇಗಿರಬೇಕು ಎಂಬ ಕಲ್ಪನೆಯೊಂದಿಗೆ ಚುನಾವಣೆ ನಡೆಯುತ್ತಿದೆ. ಮಾಜಿ ಪ್ರಧಾನಿ ದೇವೇಗೌಡ ನಾಡಿನ ಮಣ್ಣಿನ ಮಗ. ದೇಶದ ಹಿತ, ರೈತರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಳ್ಳಲಾಗಿದೆ. ಭಗವಂತ ಖೂಬಾ ಗೆಲುವಿಗಾಗಿ ಬಿಜೆಪಿಯೊಂದಿಗೆ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡಲಾಗುವುದು ಎಂದು ಮಾತನಾಡಿ ತಿಳಿಸಿದರು. ಪ್ರಸ್ತುತ ಭಾರತ ಉತ್ತುಂಗದಲ್ಲಿ ಇದೆ ಎಂದರೆ ಮೋದಿ ಅವರ ಆಡಳಿತದಿಂದ ಮಾತ್ರ. ಹೀಗಾಗಿ ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಗೆಲ್ಲಿಸಿಕೊಂಡು ಬರುವ ಕೆಲಸ ಮಾಡಲಾಗುವುದು. ಖೂಬಾ ಅವರನ್ನ ಲೋಕಸಭೆಗೆ ಕಳಿಸುವ ಹೊಣೆಗಾರಿಕೆ ನಮ್ಮದು ಎಂದರು. ಕಾಂಗ್ರೆಸ್ ಸರ್ಕಾರದ ಯಾರೂ ಒಬ್ಬ ಸಚಿವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮುಂದಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೋದಿ ಹವಾದಲ್ಲಿ ನಾವು ಕೊಚ್ಚಿ ಹೋಗ್ತೀವಿ ಎಂಬ ಭಯ ಅವರಲ್ಲಿ ಕಾಡಿದೆ. ಕಾರಣ ಮಕ್ಕಳು, ಸಂಬಂಧಿಕರಿಗೆ, ಸೊಸೆ ಹೀಗೆ ಅನೇಕರಿಗೆ ಟಿಕೆಟ್ ಕೊಡಿಸಿದ್ದಾರೆ. ಈ ಚುನಾವಣೆ ನರೇಂದ್ರ ಮೋದಿ, ರಾಹುಲ್ ಗಾಂಧಿ ನಡುವಿನ ಚುನಾವಣೆ ಎಂದು ಹೇಳಿದರು. ಜೆಡಿಎಸ್ ಎನ್ಡಿಎ ಜೊತೆ ಸೇರಿದ ಬಳಿಕ ನಮ್ಮಲ್ಲಿರುವ ಯಾವೊಬ್ಬ ಅಲ್ಪಸಂಖ್ಯಾತ ಪಕ್ಷ ಬಿಟ್ಟು ಹೋಗಿಲ್ಲ. ನಮ್ಮಲ್ಲಿನ ಸಣ್ಣ ಪುಟ್ಟ ಸಮಸ್ಯೆಗಳು ಏನೇ ಇದ್ರೂ ಕೂಡ ಮರೆತು ಮೈತ್ರಿ ಧರ್ಮ ಪಾಲಿಸಬೇಕು ಎಂದು ದೇವೇಗೌಡರು ಕರೆ ಕೊಟ್ಟಿದ್ದಾರೆ. ಹೀಗಾಗಿ ಖೂಬಾ ಅವರ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ, ಅತ್ಯಧಿಕ ಮತಗಳ ಅಂತರದೊಂದಿಗೆ ಗೆಲ್ಲಿಸಿಕೊಂಡು ಬರೋಣ ಎಂದು ಈ ಮೂಲಕ ಎಲ್ಲ ಒಂದು ಪಕ್ಷದ ಕಾರ್ಯಕರ್ತರು, ಮುಖಂಡರಿಗೆ ಮಾತನಾಡಿ ಮನವರಿಕೆಯನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರು ಕೂಡ ಮಾತನಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ಪಾಟೀಲ್ ಸೋಲ್ಪುರ್, ಮಾಜಿ ಶಾಸಕ ಮಲ್ಲಿಕಾರ್ಜುನ ಖೂಬಾ, ಮುಖಂಡರಾದ ಶಾಂತಲಿಂಗ ಸಾವಳಗಿ, ವಿಜಯಕುಮಾರ್ ಖಾಶಂಪುರ್, ದೇವೇಂದ್ರ ಸೋನಿ, ಐಲಿನ್ ಜಾನ್ ಮಠಪತಿ, ಲಲಿತಾ ಕರಂಜಿ, ಸುರೇಶ್ ಸೀಗಿ, ನಬಿ ಖುರೇಶಿ, ಸೈಯದ್ ಯಶ್ರಫ್ ಅಲಿ ಖಾದ್ರಿ, ಸೈಯದ್ ಸಾಹೇಬ್, ಸಂಜೀವ್ ಕುಮಾರ್ ಯಾಕತ್ಪುರ್, ರಾಜು ಕಡ್ಯಾಳ್, ರಾಜಶೇಖರ್ ಜವಳೆ, ಶಿವಪುತ್ರ ಮಾಳ್ಗೆ, ಬೊಮ್ಮಗೊಂಡ ಚಿಟ್ಟವಾಡಿ, ತಾನಾಜಿ ತೋರಣಾಕರ್, ಸೂರ್ಯಕಾಂತ್ ದಂಡಿ, ಜಾಫರ್ ಕಡ್ಯಾಳ್, ಅಭಿ ಕಾಳೆ, ಸಂಗು ಚಿದ್ರಿ, ರಾಜು ಚಿಂತಾಮಣಿ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರೂ ಭಾಷಣ ಮಾಡ್ತಾ ಇದ್ದೀರಿ. ಅದಕ್ಕೆ ವಿಶೇಷವಾಗಿ ನಮಗೇನೋ ಸಮಯ ಇರ್ತದ, ಆದ್ರೆ ಅಭ್ಯರ್ಥಿಗಳಿಗೆ ಐದೈದು ಮಿನಿಟ್ ಅಂದ್ರೆ ಒಂದೊಂದು ಊರು ಮುಗ್ದಂಗ, ಒಂದೊಂದು ಹೋಬಳಿ ಮುಗ್ದಂಗ ಇರ್ತದೆ. ಅಂಥದ್ರಲ್ಲಿ ನಿನ್ನೆ ರಾತ್ರಿ ಮಾತಾಡಿದಾಗ ವಿಶೇಷವಾಗಿ ನಮ್ಮ ಎಂಟು ಪಾರ್ಲಿಮೆಂಟ್ ಕ್ಷೇತ್ರದಿಂದ ಎಲ್ಲ ಮೇನ್ ಮೇನ್ ಮುಖಂಡರು ಮತ್ತೆ ಕ್ಯಾಂಡಿಡೇಟ್ಸು ಕರೆಸ್ತಾ ಇದ್ದೀವಿ. ಅದು ನಮ್ಮ ಜೆ ಡಿ ಎಸ್, ಅದಕ್ಕೆ ಒಂದೇ ಒಂದು ಇವತ್ತು ಚಿಹ್ನೆ ಹಾಕಿದೀವಿ. ಮತ್ತೆ ಮುಂದೆ ಎಂದ್ ಬಿ ಬರ್ತಾವ, ಎರಡು ಚಿಹ್ನೆ ಇರ್ತಾವ. ಅಂದ್ರೆ ಕ್ಲಾರಿಫಿಕೇಶನ್, ಯಾಕಂದ್ರೆ ಇವತ್ತ ಓನ್ಲಿ ನಮ್ದು ಇದರಲ್ಲಿ ನಿಮಗೆ ಕರೆಸಿ ಇವ್ರದ್ದು ಭಾವನೆಗಳು ನಾನು ಕೇಳಿ ಅದು ನಿಮ್ಗೆ ನಿಮ್ಮ ಎದುರ ವ್ಯಕ್ತಪಡಿಸೋಣ ಎಂಬ ನಿಟ್ಟಿನಲ್ಲಿ ಇವತ್ತ ತಾವು ನಿನ್ನೆ ರಾತ್ರಿ ಮಾತಾಡಿದಾಗ ಇಲ್ಲ ಖಂಡಿತ ನಾನು ಬರ್ತೀನಿ ಅಂತೇಳಿ ಹೇಳಿದಾಗ ಮತ್ತೆ ನಾ ಇವರೆಲ್ಲ ಬಂದಾಗ ನಾ ಫಸ್ಟ್ ಇವ್ರಿಗೆ ಅದೇ ಹೇಳಿದೆ, ನೀವೆಲ್ಲ ಮಾತಾಡ್ರಿ, ನಿಮ್ದು ಸಾರಾಂಶ ನಾನು ಅವ್ರಿಗೆ ತಿಳಿಸ್ತೀನಿ ಅಂತ ಹೇಳಿದೀನಿ. ಅದಕ್ಕೆ ಅವರೆಲ್ಲರ ಪರವಾಗಿ ನಮ್ಮ ಭಗವಂತ ಖೂಬಾ ಅವರು ಏನು ಎರಡು ಬಾರಿ ಎಂ ಪಿ, ಹಾಗಾಗಿ ಮೊನ್ನೆ ನಮ್ಮ ದಕ್ಷಿಣ ಕ್ಷೇತ್ರದ ಶಾಸಕರು ಬೆಲ್ದಾಳೆ ಅವರು ಮೀಟಿಂಗ್ ನಲ್ಲಿ ಸಿಕ್ಕಿದ್ರು, ಅವರಿಗೂ ಹೇಳಿದ್ದೀನಿ ನಾವೆಲ್ಲ ಜಾಯಿಂಟ್ ಏನದಲ್ಲ ಪ್ರೋಗ್ರಾಮ್ಗಳು ಮಾಡೋಣ. ಒಂದು ದಿವಸ ಒಂದು ಐದಾರು ಹೋಬಳಿಗಳಲ್ಲಿ ಎರಡು B J P J D S ಎರಡು ಕಾರ್ಯಕರ್ತರ ಸಮಾವೇಶ ಮಾಡ್ಕೊ ತಗೋಣ ಅಂತೇಳಿ ಹೇಳಿದ್ದೀನಿ. ಅದೇ ರೀತಿ ಇವತ್ತು ನನ್ನ ದಕ್ಷಿಣ ಕ್ಷೇತ್ರ ಇರ್ಬೋದು, ಬೀದರ್ ಕ್ಷೇತ್ರ ಇರ್ಬೋದು, ಹುಮನಾಬಾದ್ ನಮ್ದೆಲ್ಲ ನಾಯಕರು ಬಂದಿದ್ದಾರ. ಇವತ್ತು ನಮ್ದೇ ಆದಂತ ಶಕ್ತಿ ಇದೆ. ನಾವು ಒಂದ್ ಮಾತು ಹೇಳ್ತೀನಿ ನಿಮ್ಗೆ ಎಲ್ಲರಿಗೆ, ನಮ್ ಬಂದಂತ ಎಲ್ಲ ಲೀಡರ್ಸ್ ಕೇಳ್ಕೋಬೇಕು. ಇವತ್ತಿನ ಹಿಡಿದು ಈ ಕ್ಷಣದ ಹಿಡಿದು ಹೆಂಗೆ ಮೊನ್ನೆ ಸಮನ್ವಯ ಸಮಿತಿದಾಗ ದೇವೇಗೌಡರು ಸಂದೇಶ ಕೊಟ್ಟಿದಾರ, ಇವತ್ತು ನಮ್ಮ ಸಭೆಯಲ್ಲಿ ನಮ್ಮ ಒಂದು ನಿಷ್ಠೆ ಎನ್ ಡಿ ಎ ಅಭ್ಯರ್ಥಿ ಭಗವಂತ್ ಖೂಬರ್ ಪರವಾಗಿ, ಅವ್ರ ಪರವಾಗಿ ಎಷ್ಟಿದೆ, ಮೇ ಏಳನೇ ತಾರೀಕು ಆರು ಗಂಟೆವರೆಗೆ ನಾವು ನಿದ್ದೆ ಮಾಡಬಾರ್ದು. ಅದ್ರ ಬಾದ ಐದು ವರ್ಷ ಭಗವಂತ್ ಖೂಬರ್ ನಿದ್ದೆ ಮಾಡಿಕೊಡ್ಬಾರ್ದು ನಾವು, ಅಂತ ಕೆಲಸ ನಾವು ಮಾಡ್ಬೇಕು. ಯಾಕಂತಂದ್ರೆ ಏಕ್ ಗಡಿ ಚುಕ್ಕಿ ಬಾರ ಗಡಿ ಚುಕ್ಕಿ ಅಂತೇಳಿ ಗಾದೆ ಇದೆ, ಅದು ಇದೇ ಶಕ್ತಿ ಇದೆ ಎಲ್ಲ ಕಡೆ. ನಾವು ಭರ್ಜರಿದೇವೆ ಅಂತೇಳಿ ನಾವು ಮನೆ ಕೂಡೋದು ಬೇಡ. ಎವ್ರಿ ಮೂಮೆಂಟ್ ನಮ್ ನಮ್ಮ ರಿಲೇಟಿವ್ಸ್ ಇರ್ಬೋದು, ಅಣ್ಣತಮ್ಮರು ಇರ್ಬೋದು, ಗಲ್ಲಿ ಇರ್ಬೋದು, ಊರ್ ಇರ್ಬೋದು, ತಾಲೂಕ ಇರ್ಬೋದು, ನಮ್ದೆಲ್ಲ ಶಕ್ತಿ ಅನ್ನೋದಲ್ಲ. ಯಾಕಂದ್ರೆ ಇವತ್ತು ಯಾರೋ ಫೋನ್ ಮಾಡಿದ್ರು, ಸಾಬ್ರೆ ನಮ್ ಚಿಹ್ನೆ ಎಲ್ಲಿ ಬರ್ತದ ಅಂತೇಳಿ. ಈಗ ನಮ್ ಚಿಹ್ನೆ ಇರಲ್ಲ ಇದ್ರಾಗ, ಬಿಜೆಪಿ ಚಿಹ್ನೆ ಕಮಲನೇ ನಮ್ ಚಿಹ್ನೆ ಪಾರ್ಲಿಮೆಂಟ್ದಾಗ, ಗೊತ್ತಾಯ್ತಾ?
ಹಂಗಾಗಿ ಮತ್ತ ಎಷ್ಟೋ ಮಂದಿ ಹುಡುಕ್ತಾ ಇರ್ತಾರೆ ಎಲ್ಲದ ಹುಲ್ಲಿನರಿ ಅಂತೇಳಿ, ಗೊತ್ತಾಯ್ತಾ? ಅವೆಲ್ಲ ಜರ ಹುಷಾರ್ ಸರಿ ಇರ್ಲಿ. ಯಾಕಂತಂದ್ರ ಆ ಶಾಂತಲಿಂಗ ಅವ್ರು ಹೇಳ್ದಪ್ಲೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಏನ್ ಲೀಡ್ ಇತ್ತು ಅದಕ್ಕಿಂತ ಹೆಚ್ಚಿಗೆ ಜೆ ಡಿ ಎಸ್ ಜೊತೆ ಹೋದ ಮೇಲೆ ನಮಗ ಜಯ ಸಿಕ್ಕಿದೆ ಎಂಬ ಒಂದು ನಿಟ್ಟಿನಲ್ಲಿ ಇಲ್ಲಿ ಭಗವಂತರು ಖೂಬಾ ಅವ್ರ ಮೆಸೇಜ್ ದಿಲ್ಲಿ ತನ ಮುಟ್ಸಂತ ಕೆಲಸ ಮಾಡ್ಬೇಕು. ಅದಕ್ಕೆ ಏನಾದ್ರೂ ನಾವೆಲ್ಲರೂ ಕಲ್ತಿ ಶ್ರಮ ಪಡೋಣ. ಮತ್ತೆ ನೀವೇನ್ ಹೇಳಿರಿ, ಕೆಲವೆಲ್ಲ ನಿಮ್ ಭಾವನೆ ನಮ್ಮ ಗೌತಮ್ ಹೇಳಿದ್ರು, ಇನ್ನೊಬ್ರು ಹೇಳಿದ್ರು, ಅವೆಲ್ಲರೂ ನಾವು ಕೂತ್ಕೊಂಡು ಪರಸ್ಪರ ಮಾತಾಡಿ ಎಲ್ಲ ಸರಿಪಡಿಸ ಅಂತ ಕೆಲಸ ನಾವು ಮಾಡ್ತೀವಿ. ಮತ್ತೆ ಇವತ್ತಿನ ಹಿಡಿದು ನಮ್ದು ಒಂದೇ ಒಂದು ಗುರಿ, ಎನ್ ಡಿ ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಭಗವಂತ ಖೂಬಾ ಅವರು ಗೆಲ್ಸಂತ ಕೆಲಸ ನಾವು ನೀವೆಲ್ಲ ಸೇರಿ ಬಹಳ ಭರ್ಜರಿನಿಂದ ಮಾಡಿ ಗೆಲ್ಸಿ ಗೆಲ್ಸಿ ಇವತ್ತು ದಿಲ್ಲಿಗೆ ಏನದಲ್ಲ ಇವ್ರ ಜೊತೆಯಲ್ಲಿ ನಮ್ ದೇವೇಗೌಡರಿಗೆ, ಯಾಕಂದ್ರೆ ಮೊನ್ನೆ ಮೀಟಿಂಗ್ ಅಲ್ಲಿ ಓಪನ್ ಆಗಿ ನಮಗ ಹೆಸರು ತಕೊಂಡವ್ರು ಹೇಳಿದ್ರು, ಬೀದರ್ನಲ್ಲಿ ನಮ್ದು ಏನ್ ಶಕ್ತಿ ಇದೆ, ಗುಲ್ಬರ್ಗದಾಗ ಏನ್ ಶಕ್ತಿ ಇದೆ, ಇಂಥವೆಲ್ಲ ನಾವು ನಿಮ್ಗ ಮುಕ್ತವಾಗಿ ದಾರಿ ಎರಿತೀವಿ, ಇದರಲ್ಲಿ ಏನು ಅನುಮಾನ ಪಡೋದ್ ಬೇಡ ಎಂಬ ನಿಟ್ಟಿನಲ್ಲಿ ಅವ್ರು ಮಾತಾಡಿದ್ರು. ಇವತ್ತು ಅಲ್ಲಿ ಇವತ್ತು ಮಂಡ್ಯ ಇರ್ಬೋದು, ಹಾಸನ್ ಇರ್ಬೋದು, ಕೋಲಾರ ಇರ್ಬೋದು, ಇವತ್ತು ಬಿಜೆಪಿ ಅವರೆಲ್ಲ ನಮ್ ಜೊತೆಯಲ್ಲಿ ಕಂದೆಕೋ ಕಂದೆ ಮೇಲಾಕೆ ಚಲ್ರೆ. ಹಂಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ವಾತಾವರಣ ಇದೆ. ಇವತ್ತು ಕಾಂಗ್ರೆಸ್ಸು ಎಲ್ಲೋ ಒಂದ್ ಕಡೆ ನಾವೆಲ್ಲ ಗ್ಯಾರಂಟಿಗಳ ಮಧ್ಯದಲ್ಲಿ ಬಹಳ ಭರ್ಜರಿ ಅಂತ ಇದ್ರು, ಬಟ್ ಇವ್ ಎರಡು ಮೈತ್ರಿ ಆದ್ಮೇಲೆ ಅವ್ರಿಗೆಲ್ಲ ಪಂಕ್ಚರ್ ಆಗೋಗ್ಬಿಟ್ಟಿದೆ. ಅಷ್ಟೇ ಅಲ್ಲ, ಇವತ್ತ ಮೋದಿಯವ್ರ ಗಾಳಿಯಾಗ ನಾವೆಲ್ಲಿ ಕೊಚ್ಚಾಗೋಣ ಅಂತೇಳಿ ಇಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಬಂದಿದೆ. ಹಂಗಾಗಿ ಇವತ್ತು ದೇಶದಲ್ಲಿ ಇವತ್ತು ನಿಜಕ್ಕೂ ಮೊನ್ನೆ ಕೆಲವು ನಿರ್ಣಯಗಳು ಬಿಜೆಪಿ ಹೈಕಮಾಂಡ್ ಏನು ತಗೊಂಡಿದೆ, ಕೆಲವು ಟಿಕೆಟ್ ಕೊಡೋದ್ರಲ್ಲಿರ್ಲಿ, ಕೆಲವು ಅಧಿಕಾರ ಕೊಡೋದ್ರಲ್ಲಾಗ್ಲಿ, ಇವತ್ತು ದೇಶದಲ್ಲಿ ಒಂದು ಹೊಸ ವಾತಾವರಣ ಶುರುವಾಗಿದೆ. ಅದು ನಾವು ಮೆಚ್ಚಬೇಕಾಗುತ್ತೆ. ಅದಕ್ಕ ನಾವು ಕಾಂಗ್ರೆಸ್ ಬಗ್ಗೆದಾಗ, ಗ್ಯಾರಂಟಿಗಳ ಬಗ್ಗೆದಾಗ ಏನು ಮಾತಾಡೋದ್ ಬೇಕಾಗಿಲ್ಲ. ಇವತ್ತು ನಮ್ಮ ದೇಶ ಈ ಎಲೆಕ್ಷನ್ ಅದ ಸನ್ಮಾನ್ಯ ಮೋದಿಜಿಯವ್ರದ್ದು, ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ತಮ್ಮ ಕ್ಷೇತ್ರದಲ್ಲಿ ನಿಂದಿರ್ಲಕ್ ತಯಾರಿಲ್ಲ, ಕೇರಳದಾಗ ಹೋಗಿ ನಿಂದಿರ್ಲತ್ತಾರ. ಕೇರಳದಾಗ ಹೋಗಿ ಇನ್ನು ಬಾಕಿಯವ್ರದ್ದು ಹಾಲತ್ ಅಡ್ಡದ, ಇಲ್ಲೇರೋ ಒಬ್ಬರು ನಿಂದ್ಲಕ್ ತಯಾರಿಲ್ಲ. ಇಂಥ ಪರಿಸ್ಥಿತಿ ಕಾಂಗ್ರೆಸ್ ಆಗಿದೆ. ಅದಕ್ಕೆ ನಾವು ಹೆಚ್ಚಿಗೆ ಏನು ಬೇಡ, ನಮ್ಮ ದೇಶ ಮುನ್ನಡೆಸೋದಿದೆ. ಮೋದಿಯವ್ರ ನೇತೃತ್ವದಲ್ಲಿ ಅಬ್ಕಿ ಬಾರ್ ಚಾರ್ ಸೋ ಪಾರ್. ಗೊತ್ತಾಯ್ತಾ? ನಾ ಹೇಳಿದೀನಿ ಮೊನ್ನೆ ಬೆಲ್ದಾಳವ್ರು ಸಿಕ್ಕರ, ನನ್ ದಕ್ಷಿಣ ಕ್ಷೇತ್ರದಾಗ ಒಂದ್ ನಾರ ಹಾಕ್ರಿ, ಅಬ್ಕಿ ಬಾರ್ ಏಕ್ ಲಾಖ್ ಪಾರ್ ಅಂತ ಹೇಳಿ ಅಷ್ಟು ಶ್ರಮ ಪಡ್ರಿ ಎಂಬ ನಿಟ್ಟಿನಲ್ಲಿ ನಾನು ಹೇಳಿದ್ದೀನಿ. ಅದಕ್ಕೆ ನಮ್ದೆಲ್ಲ ಮುಖಂಡರುಗಳು, ಎಲ್ಲಾ ತಾಲೂಕದು ಎಲ್ಲಾ ಕ್ಷೇತ್ರದ ಮುಖಂಡರುಗಳಿಗೆ ನಾ ಕಳಕಳಿಯಿಂದ ಕೇಳ್ಕೊತೀನಿ, ಮೇ ಏಳನೇ ತಾರೀಕು ತನಕ ನಾವು ನಿದ್ದೆ ಮಾಡೋದ್ ಬೇಡ. ನಾವು N D A candidate Bhagwant Khuba ಅವರಿಗೆ ಇವತ್ತು ಭಾರಿ ಬಹುಮತದಿಂದ ಗೆಲ್ಲಿಸಿ ದಿಲ್ಲಿ ಕಳ್ಸಂತ ಕೆಲಸ ನಾವು ನೀವು ಕಲ್ತಿ ಶ್ರಮ ಪಡೋಣ ಎಂಬ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮುಗಿಸ್ತೀನಿ.
ರಾಜನೀತಿ ನಿಂತ ನೀರಲ್ಲ. ರಾಜನೀತಿ ದಶಕಗಳ ಕಾಲ ಮುಂದೆ ಹೋಗ್ಬೇಕಾದ್ರೆ ದೂರದೃಷ್ಟಿ ಬೇಕು. ಇವತ್ತ ದೇವೇಗೌಡರ ಒಂದು ದೂರದೃಷ್ಟಿಯಿಂದನೇ ಕಳೆದ ಸುಮಾರು ಆರು ದಶಕಗಳಿಂದ ರಾಜ್ಯದಲ್ಲಿ ಇಷ್ಟು ವಯಸ್ಸಾದರೂ ಕೂಡ ಪಕ್ಷವನ್ನ ಜೀವಂತವಾಗಿಟ್ಟಿದ್ದಾರೆ ಮತ್ತು ಅನೇಕ ಬಾರಿ ಅಧಿಕಾರಕ್ಕೆ ಕೂಡ ತಂದಿದ್ದಾರೆ. ಇವತ್ತು ಕರ್ನಾಟಕದಲ್ಲಿರುವಂತಹ ಪರಿಸ್ಥಿತಿಯನ್ನು ನೀವು ಕಾಂಗ್ರೆಸ್ ವಿರೋಧಿಗಳು, ನಾವು ಕಾಂಗ್ರೆಸ್ ವಿರೋಧಿಗಳು. ಮತ್ತು ಕಳೆದ ಒಂಬತ್ತು ತಿಂಗಳಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಸಂಪೂರ್ಣವಾಗಿ ಜನವಿರೋಧಿ ನೀತಿಗಳಿದ್ದಾವೆ. ರೈತರು ಕಂಗಾಲಾಗಿದ್ದಾರೆ. ರೈತರಿಗೊಂದು ಸರ್ಕಾರದಿಂದ ಯಾವುದೇ ಪರಿಹಾರವನ್ನು ಕೊಡ್ತಂಥದ್ದು ಇಲ್ಲಿವರೆಗೆ ಏನೂ ಆಗಿಲ್ಲ. ಹೀಗಾಗಿ ಇಂಥವೆಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿಬ್ಬರು ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾಗಿದ್ದು, ನಮ್ಮೆಲ್ಲರಲ್ಲಿ ಗೊತ್ತಾ, ನಿಮ್ಮ ಸಂಖ್ಯೆ ನೋಡಿದರೆ ಬಂಡಪಣ ನಿಜವಾಗ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಅಂತ ಇದ್ರು, ಏನ್ರಿ ಇಷ್ಟು ದೊಡ್ಡದು ಮಾಡ್ತಾ ಇದ್ದಾರ ಅಂತ. ಹಾ ಅಂದ ಅವ್ರದ್ದೇ ಆದಂಥದ್ದೊಂದು ಶಕ್ತಿ ಇರ್ತದ. ಆ ಶಕ್ತಿ ಇವತ್ತು ನಮ್ಗೆ ನೋಡ್ಲಿಕ್ಕೆ ಸಿಕ್ಕದ. ಹಿಂಗಾಗಿ ನಾವು ಸೌಭಾಗ್ಯವಂತರಿದ್ದೇವೆ ಅಂತಂದ್ರೆ ಎರಡು ಮಾತಿಲ್ಲ. ಈಗಾಗಲೇ ನಮ್ದು ಮಲ್ಲಿಕಾರ್ಜುನ್ ಖೂಬಾ ಹೇಳಿದ್ರು, ಕೆಲಸ ಮಾಡಾರಿ, ಆಮೇಲೆ ಅವ್ರಲ್ಲಿಂದ ಕೆಲಸ ತಕೊಂಬರಿ. ನನ್ನ ಸ್ವಭಾವ ಹೊಸದೇನಲ್ಲ. ಈಗ ಜಿಲ್ಲೆಗೆ ಅನೇಕ ಇಲ್ಲಿದ ಮುಖಂಡರು ಜನತಾದಳಿದ್ದಾರೋ ಅಥವಾ ನಂದು ಆತ್ಮೀಯರಿದ್ದಾರೋ ಅನ್ನೋದು ಅವ್ರಿಗೇನೂ ಒಂದು ಪತ್ತೆ ಹಚ್ಚಲಿಕ್ಕೆ ಆಗೋದಿಲ್ಲ. ಅಷ್ಟು ನಿಕಟವಾಗಿ ಸಂಬಂಧಗಳನ್ನು ಇದ್ದವರಿದ್ದಾರೆ. ಮತ್ತು ನನ್ನ ಕಾರ್ಯಪದ್ಧತಿ, ನಾ ಬಿಜೆಪಿಲಿಂದ ಎರಡು ಬಾರಿ ಸಂಸದರಾದ್ಮೇಲೂ ಕೂಡ ಅನೇಕ ಜನ ನಿಮ್ಮ ಮುಖಂಡರು ಒಬ್ಬ ಜನಪ್ರತಿನಿಧಿಯಲ್ಲಿ ಏನಾದರೂ ಕೆಲಸಕ್ಕೆ ಬಂದಾಗ ನನ್ನ ವ್ಯವಹಾರವನ್ನ ನಾನು ಹೇಳಿದ್ರೆ ಸರಿಯಾಗಲ್ಲ, ಅವ್ರಲಿಂದನೇ ಕೇಳ್ಬೋದು.
ನಾನು ಎಂದೂ ಜನಪ್ರತಿನಿಧಿ ಆದ್ಮೇಲೆ ಭೇದ ಭಾವ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ. ಅಫ್ಕೋರ್ಸ್ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಅವ್ರ ಕೆಲಸ ಮಾಡಿಕೊಡಂಥದ್ದು ಆ ಪ್ರಿಯಾರಿಟಿ ಇದ್ದಿರ್ತಿಲ್ಲ ಅಂತಲ್ಲ, ಆದರೆ ಅದಕ್ಕೆ ಹೊರತುಪಡಿಸಿ ಯಾರೇ ಬಂದಿದ್ರು ಇಲ್ಲಿಯವರೆಗೆ ಹತ್ತು ವರ್ಷದವರೆಗೆ ನಾನು ಹೆಸರು ಕೇಳಲ್ಲ, ನಾನು ಆಫೀಸಿಗೆ ಬಂದಾಗ ಜಾತಿ ಕೇಳಲ್ಲ, ಊರು ಕೇಳಲ್ಲ, ರಾಜಕೀಯ ಪಕ್ಷ ಕೇಳಲ್ಲ. ಹತ್ತು ವರ್ಷ ಇಷ್ಟು ಧೈರ್ಯದಿಂದ ಹೇಳ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ತದೆ ನಾನು ಯಾವ ರೀತಿ ನಾ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ಕೆಲಸವನ್ನು ಮಾಡ್ತಿದ್ದೀನಿ ನಾನು. ನಿಶ್ಚಿತವಾಗಿ ಈ ಬೀದರ್ ಜಿಲ್ಲೆದಾಗ ಹೋದ ಸರ್ತಿ ಇದೇ ಕ್ಯಾಂಡಿಡೇಟ್ ಇತ್ತು ಕಾಂಗ್ರೆಸ್ ನನ್ನ ಎದುರುಗಡೆ, ಅಷ್ಟೇ ಬಂಡಪ್ಪನವರಾಗ ಅಲ್ಲಿದ್ದರು, ಈಗ ಇಲ್ಲಿ ಬಂದಾರ. ಸಹಜವಾಗಿ ಲೀಡ್ ಡಬಲ್ ಆಗೇ ಬೇಕಾಗ್ತದೆ. ಮತ್ತು ಆ ಕ್ಯಾಂಡಿಡೇಟಿಗೆ ಕಟ್ಟಾಕ ಕೆಲಸನ ಮಾಡ್ತೀನಿ ನನ್ನ ಶಕ್ತಿನ, ಎರಡು ಮಾತಿಲ್ಲ. ಒಂದೇನೀಗ ಆ ಕ್ಯಾಂಡಿಡೇಟ್ ಆ ಪಾರ್ಟಿ ಬಲಿಗ ಏನು ಬಂಡವಾಳ ಇಲ್ಲ. ಬಂಡವಾಳ ಏನು ಮಾಡ್ಕೊಳತ್ತದ ಅಂದ್ರೆ ನಮ್ಮ ಮುಖಂಡರಿಗೆ ಫೋನ್ ಹಚ್ಚಿ ಮಾತಾಡೋದು, ನಿಮ್ಮ ಮುಖಂಡರಿಗೆ ಫೋನ್ ಹಚ್ಚಿ ಮಾತಾಡ್ಲಿತ್ತಿರ್ಬೋದು ನಾ ತಿಳ್ಕೊಂಡಿದ್ದೀನಿ. ಮನೆ ನಡೆದ ಏನೇನು ಬಂಡವಾಳ ಇಲ್ಲ ಅದ್ರ ಬಗ್ಗೆ, ಅದೇ ಏನು ಬಂಡವಾಳ ಇಲ್ಲ. ಇದು ಒಂದಿಷ್ಟ ನಾವು ಟೈಟ್ ಇಟ್ಕೊಂಡೆವು, ಅದು ನನ್ಗನ್ನಿಸ್ತದ ನಾಮಿನೇಷನ್ ಆಗಿದ್ದು ಎರಡು ದಿನದಾಗ ಮತ್ತೆ ಹೋದ ಸತಿ ಹಂಗೆ ಮಲಗಿನ ಹಂಗೆ ಮಲ್ಕೋತೈತೆ ನನಗೆ. ಮತ್ತು ನಾನು ನಮ್ಮ ಪಾರ್ಟಿದವ್ರ ಜೊತೆಯಲ್ಲಿ, ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ಎಷ್ಟು ಆತ್ಮೀಯತೆ ಒಡನಾಟ ಅದ ನಾವು ಅಷ್ಟೇ ನಿಮ್ಮ ಜೊತೆಲಿ ಇರ್ತದೆ. ನೀವು ಹೆಜಿಟೇಷನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಏನಾಗ್ತದೆ ಇದಾಗ ನಮಗೆ ಮಾತೇ ಆಡ್ಸಿಲ್ಲ, ನಮಗೆ ಗೊತ್ತೇ ಹಿಡ್ದಿಲ್ಲ, ಗೊತ್ತಿಡ್ಲಕ್ಕೆ ಸೋರೆ ಟೈಮ್ ತಗೋತದೆ, ಅದ್ರಾಗೇನು ಎರಡನೇ ಮಾತಿಲ್ಲ. ಯಾಕಂದ್ರೆ ಪರಿಚಯನೇ ಹೊಸ ಹೊಸದ ಕೆಲವರು ಸರಿಗೆ ಆದಾಗ ಅದಕ್ಕೆ ಸಮಯ ತಗೊಳ್ತದೆ. ಆದರೆ ನಮ್ದು ಜಿಲ್ಲಾಧ್ಯಕ್ಷರು ಹೇಳಿದ್ರು, ಬಂಡಪ್ಪನ ಹೇಳಿದ್ರು, ಕ್ಯಾಂಡಿಡೇಟ್ ನಮ್ದಂತ, ನಮ್ದು ಅನ್ನಂಥದ್ದು ನೀವು ಸ್ವೀಕಾರ ಮಾಡಿದ್ರಿ, ಭೇದ ಭಾವ ಅನ್ನೋಂಥ ಪ್ರಶ್ನೆನೇ ಬರಲ್ಲ. ಮತ್ತು ನಾನು ತಿಳಿದು ತಿಳಿಯಾರ್ದೆ ತಪ್ಪು ಭಾಳ ಕಮ್ಮಿ ಮಾಡ್ತೀನಿ. ನಾನು ಮನುಷ್ಯದಿಂದ ತಪ್ಪು ಮಾಡಲ್ಲ ಅಂತಲ್ಲ, ಭಾಳ ಕಮ್ಮಿ ತಪ್ಪು ಮಾಡ್ತೀನಿ ನಾನು. ಅಷ್ಟು ವಿಚಾರ ಮಾಡಿ ನಾನು ಎಲ್ಲರ ಜೊತೆ ಮಾತಾಡೋದಾಗ್ಲಿ ಹೆಜ್ಜೆ ಇಡೋದಾಗ್ಲಿ ಕೆಲಸ ಮಾಡ್ತೀನಿ. ಯಾವುದೂ ಇಲ್ಲ. ನೀವೆಲ್ಲರೂ ಇವತ್ತ ನಿಮ್ಮ ನಿಮ್ಮ ಬೂತ್ಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಶಕ್ತಿ ಮೀರಿ ಹಾಲಿನ ಸಕ್ಕರೆ ಹಾಕಿದಂಗೆ, ಭಾರತೀಯ ಜನತಾ ಪಾರ್ಟಿ ಹಾಲದ ಅದರ ಸಕ್ಕರೆ ಹಾಕಿದಂಗೆ ಬೆರೆತು ಎಲ್ಲರೂ ಹಾಲು ಕುಡಿಯೋಣ ಅನ್ನುವಂಥದ್ದನ್ನು ನಿಮ್ಗೆ ಆಹ್ವಾನವನ್ನು ಮಾಡ್ತೀನಿ ನಾನು ಆಹ್ವಾನ ಮಾಡ್ತೀನಿ. ಮತ್ತು ಎಲೆಕ್ಷನ್ ಇರ್ತದ, ಹೆಚ್ಚು ಕಡಿಮೆ ಆಗ್ತಾ ಇರ್ತವ. ಯಾರು ಮನುಷ್ಯನಿಗೆ ಅಸಮಾಧಾನ ಇಟ್ಕೊಂಬೋದು, ಕಾರಣ ಹೇಳೋದು ಮಾಡಬೇಡ್ರಿ. ಯಾಕಂದ್ರೆ ಚಾಲೆಂಜ್ ಅದ ನಮ್ಗಿದು. ಎಲೆಕ್ಷನ್ ಗೆದ್ದೋದು ನಿಶ್ಚಿತ ನಾವೇ ಇದ್ವಿ, ಆದ್ರೆ ಎಲೆಕ್ಷನ್ ಎಲೆಕ್ಷನೇ ಇರ್ತದ. ಅಷ್ಟೇ ಸೀರಿಯಸ್ ಆಗಿ ನಾವು ಜನರ ಜೊತೆಯಲ್ಲಿ ಕೆಲಸ ಮಾಡ್ಬೇಕಾಗ್ತದೆ, ಅಷ್ಟೇ ಸೀರಿಯಸ್ ಆಗಿ ಮಾಡ್ಬೇಕಾಗ್ತದೆ. ಹೀಗಾಗಿ ವಿಶೇಷವಾಗಿ ಮತ್ತ ಮುಸ್ಲಿಂ ಬಾಂಧವರಿಗೆ, ನಮ್ಮ ಅಶ್ರಫ್ ಅಲಿ ಇದ್ದಾರ, ನಬಿ ಇದ್ದಾರ, ಸ್ವಾತಂತ್ರ್ಯ ಭಾರತದಲ್ಲಿ ಕಾಂಗ್ರೆಸ್ಸು ಇಡೀ ವಿಶ್ವದಾಗ ಮುಸ್ಲಿಂ ದೇಶ ಯಾರ್ದಾರ ಅದ, ಯಾವ್ದಾರ ಅದ ಮತ್ತು ಮುಸ್ಲಿಂ ಯಾರ ಅಂತ ಕೇವಲ ಪಾಕಿಸ್ತಾನ ಕಡೆಗೆ ಮಾತ್ರ ತೋರ್ಸೋದು. ಕಾಂಗ್ರೆಸ್ ಎಷ್ಟು ದೊಡ್ಡ ತಪ್ಪು ಮಾಡೋಣ ಅಂತಂದ್ರೆ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಕಾಂಗ್ರೆಸ್ ಯಾವಾಗಲೂ ಪಾಕಿಸ್ತಾನಕ್ಕೆ ಸಾಫ್ಟ್ ಕಾರ್ನರ್ ಇರೋದು. ಪಾಕಿಸ್ತಾನ ಜೊತೆಯಲ್ಲಿ ಸಾಫ್ಟ್ ಕಾರ್ನರ್ ಇದ್ರಲಿಂದ ನಮ್ಮ ದೇಶದಲ್ಲಿರುವಂಥ ಮುಸಲ್ಮಾನರು, ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ಒಂದೇ ದೇಶ ಆಗಿತ್ತು. ಈ ದೇಶದಲ್ಲಿರುವಂತಹ ಮುಸಲ್ಮಾನರನ್ನ ನಮ್ಮ ಜೊತೆಲಿ ಇರ್ತಾರ ಅನ್ನುವಂಥ ಭಾವನೆಯನ್ನು ಮೂಡಿಸ್ಲಿಕ್ಕೆ ಮತ ಬ್ಯಾಂಕ್ ಆಗಿ, ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಂಥ ಕಾಂಗ್ರೆಸ್. ಇವತ್ತದು ಇವತ್ತು ಇದ್ದಾರೆ ಪ್ರಧಾನಮಂತ್ರಿಯವರು, ಹತ್ತು ವರ್ಷದಿಂದ ಯಶಸ್ವಿ ಪ್ರಧಾನಮಂತ್ರಿ. ಪಾಕಿಸ್ತಾನಕ್ಕೆ ಎಲ್ಲಿ ಅದರ ಮಾನಸಿಕತೆಯಲ್ಲಿಂದು ಅದರ ನಡವಳಿಕೆಯಿಂದ ಎಲ್ಲಿಡೋದ ಅಲ್ಲಿಟ್ಟು ಪ್ರಧಾನಮಂತ್ರಿಗಳು ಅರಬ್ ದೇಶ ಅರಬ್ ದೇಶದ ಜೊತೆಯಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳು, ಅತಿ ಶ್ರೀಮಂತ ದೇಶಗಳವ, ಶತ್ ಪ್ರತಿಶತ ಮುಸಲ್ಮಾನ್ ದೇಶಗಳವ. ಆದ್ರೆ वो कैमरा अशरफ अली साहब पाकिस्तान से हटा के अरब देश के तरफ मोड़ के लिए कितना फर्क है, ಎಷ್ಟು ಫರಕ್ ಅದ ಸ್ವಲ್ಪ ಯೋಚನೆ ಮಾಡ್ಬೇಕು ನೀವು. ಕಾಂಗ್ರೆಸ್ ಯಾವಾಗ ಪಕಾತ ಪಾಕಿಸ್ತಾನ್ ಪಾಕಿಸ್ತಾನ್ ತೋರಿಸಿ ನಮ್ಮ ದೇಶದ ಮುಸಲ್ಮಾನರಿಗೆ ಭಯವನ್ನು ಹುಟ್ಟಿಸಿ ಕೆಲಸ ಮಾಡೋದು. ಮೋದಿನೂ ಅದಕ್ಕಿಂತ ದೊಡ್ಡ ಪ್ರಮಾಣದಾಗ ಅತಿ ಶ್ರೀಮಂತ ರಾಷ್ಟ್ರಗಳು ಮುಸ್ಲಿಂ ದೇಶದ್ದು ಗೌರವದ ಪದಕಗಳನ್ನು ಅವ್ರಿಗೆ ಕೊಟ್ಟಾರೆ. ಸುಮ್ಮನೆ ಕೊಡ್ತದ ಅದು ಅರಬ್ ಕಂಟ್ರಿ. ಅದಕ್ಕೆ सभी लोग जितने भी मुसलमान भाई हैं, आप पाकिस्तान के तरफ देखना छोड़ो, आप अरब देश के तरफ देखो, तभी जाकर के तुम्हारा डेवलपमेंट होता। और जब इंसान के अंदर सोच बदलता, सोच ही एक बहुत इंपॉर्टेंट रहता कि वो हमको आगे लेके जाने वाले।
दो विचारों को मैंने बताया। और मेरे स्वभाव में आप सभी मुसलमान भाई कई मेरा बहुत खास लोग हैं, मैं कभी भेदभाव किसी जात के नाम के ऊपर मैंने किया नहीं आज तक, किसी का भी जात के नाम पर। इसी के लिए मैं बंडेपन्ना को नेतृत्व में आप सभी को मैं विश्वास देता हूं। मेरा पार्टी के अध्यक्ष अभी बताया, कोई भेदभाव नहीं होता, तुमको साथ लेके जाएंगे। निश्चित रूप से हम जीत रहे, बड़ा मार्जिन से हम जीतेंगे और लगातार इस जिले का डेवलपमेंट के लिए रात दिन कोई भेदभाव के बिना आपके साथ मैं कंधे से कंधे हाथ लगा के मैं काम करने के लिए तैयार हूं। और चुनाव चौंतीस पैंतीस दिन रहेगा और तन मन धन से बड़ा ताकत लगा के हमने ये चुनाव लड़ेंगे। लगातार मैं लोगों के बीच रहने वाला ही कार्यकर्ता हूं। पिछले दस साल से जीत एमपी बना तब से लेकर के अब तक मैं लोगों के बीच कभी हटा ही नहीं है। सात महीने में तीन बार मैं लोकसभा का प्रवास किया हूं अभी सात महीने में। अभी मेरा टिकट डिक्लेयर होने के बाद आठ के आठ विधानसभा में दो दो बैठकें करके आया हूं। अभी मेरा कार्यकर्ता का झड़पी स्तर पर मैंने अभी मीटिंग कर रहा हूं, हर दिन चार चार। तो इतना बढ़िया माहौल है, लोग वोट डालने के लिए बिल्कुल निर्णय लेके बैठे हैं। बस हम चुनाव प्रक्रिया में कांग्रेस को कोसों दूर पीछे रखना, कोसों दूर। अभी आज का दिन में दस पंद्रह दिन के अंदर मेरा जो प्रवास हो रहा है, मेरा जो पार्टी का मीटिंग्स बैठकें हो रही, कोसों दूर हमने हमें रखा है। और आज आप भी हमारा साथ जुड़ने के बाद और कई कोसों दूर उसको पीछे रखना, और कई कोसों दूर उसको चुनाव खत्म होने तक कहीं पास में आने देना ही नहीं हमें। इसके लिए सब एकजुट होकर के अपने को काम करना है और नेगेटिव बात करने का जरूरत ही नहीं है, सिर्फ पॉजिटिव बात, सिर्फ पॉजिटिव बात। आप भी अभी अभी आप अभी तक लोगों के बीच में अभी गए नहीं होंगे, लेकिन आप एक बार जाइए, अभी आपको पता चलेगा। और आज एनडीए छब्बीस पार्टी से ज्यादा दलों का एनडीए है और सभी दल छोटे छोटे तबके की प्रभाव की पार्टियां हैं।
आज जो वंचित वर्ग है उस वर्ग का भी पार्टी हमारा साथ में जुड़ा हुआ है। कहाँ इंडिया अलायंस आठ महीना पहला जोड़ा, फेविकॉल में कोई दम नहीं था, फिर बिछड़ गया। क्या नबी जी, उसका फेविकॉल में कुछ दम नहीं था। इंडिया अलायंस बोलते हैं हम, इंडिया पूरा नहीं बोलते हम लोग, इंडिया अलायंस, हाँ इंडिया अलायंस। तो वो ये निकल के अलायंस कर देते, इंडिया हो जाता। तो उसका परिस्थिति ऐसी है, खत्म ही हो गया, उसमें कुछ बचा ही नहीं। बस मैं ज्यादा नहीं बात करूंगा। आगे जो दोनों पार्टी के वरिष्ठ एक समन्वय बैठक करके जो प्रोग्राम डालेंगे, मैं साथ दूंगा। सभी का साथ लेने का अपेक्षा भी करता हूं और सबको मैं विश्वास भी देता हूं कि मैं आपके साथ में हूं और मैं आपके ऊपर इतना ही भरोसा करता हूं कि आप शत प्रतिशत मेरे पीछे आप खड़े हैं, शत प्रतिशत। और कांग्रेस के बातें हम करना जरूरत ही नहीं है जी। वो कांग्रेस वो कांग्रेस के कैंडिडेट पिछले इलेक्शन में मैं बहुत करीब से देखा हूँ, बहुत करीब से देखा हूँ। क्या होता है, कभी कभी इंसान उतना बड़ा नहीं रहता, लेकिन चर्चे में उससे बड़ा बातें हम करते रहते हैं। ये करने का कोई जरूरत नहीं है कैंडिडेट के बारे में। कैंडिडेट तो नाम के वास्ते है, लेकिन उसका पिताजी है कैंडिडेट है अपने अपने लिए। तो डिक्लेयर होने के बाद कई मुसलमान भाइयों ने, साहब उसको हमको जिताना नहीं है, मुझे फोन करके बोला है। दलित बंधु लोग मेरे को, संगठन के लोग आकर के मिलके बोले हैं, माइनॉरिटी लोग के मतलब क्रिश्चियन लोग बोले मुझे, सब उसका स्वभाव में हमको पड़ता नहीं है, तो इसी के लिए हम लोग आगे और ज्यादा से ज्यादा काम करेंगे। मेरे दो बात मैं समाप्त करता हूँ, धन्यवाद।
ಬರ್ತಕ್ಕಂಥದ್ರಿಂದ ನಾವು ಸ್ಪಂದಿಸ್ರಿ ಅಂತ ಹೇಳಕ್ ಅವಕಾಶ ಆಗ್ತದೆ ಅಂತ ಹೇಳಿ ಈ ಭಾಗದ ನೀವೆಲ್ಲ ಜನತದ ಹಿರಿಯರು ಭಾಲ್ಕಿ, ಹುಮ್ನಾಬಾದ್, ಔರಾದ್ ಎಲ್ಲೇ ಆಗ್ಲಿ ಹಳೆಗೂ ಹೊಸಗೂ ನಾವೆಲ್ಲ ಒಕ್ಕಟ್ಟಾಗ್ಬೇಕು. ಬಿಟ್ಟು ಹೋಗಿದೋಗಿಗೂ ಕೂಡ ಕರಿಬೇಕು. ಮತ್ತೊಂದ್ಸಲ ಸಂಘಟನೆ ಮುಂದ್ ಬರ್ತಕ್ಕಂಥದ್ದಿಂದಾಗ ಮೇಘರಾಜ್ ಪಟೇಲ್ ಸಾಹೇಬ್ರದ್ದು ಜನ ಇರ್ಲಿ, ದೇವೇಗೌಡ ಸಾಹೇಬ್ರ ಜೊತೆಲಿ ಇದ್ದಂತ ಹಿರಿಯರಾಗ್ಲಿ, ಎಲ್ಲರಿಗೂ ತಗೊಂಡು ನಾವು ಬರ್ತಕ್ಕಂಥದ್ದಿಂದ ಸನ್ಮಾನ್ಯ ಮೋದಿ ಸಾಹೇಬ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ಬೇಕು. सब लोग ताकत बताते, सब लीडर एक एक स्टेट में ताकत बताते, कोई लीडर देश में ताकत बताते, पूरे धरती पे एक ताकत बताने वाला इंसान वो हमारा रिप्रेजेंटेटिव कौन तो है, तो हमको शान से बोलना चाहिए नरेंद्र मोदी साहब बोलते। ನಮಗ್ ವಿಚಾರ ಆಗ್ಬೇಕು. ಅಮೆರಿಕದಾಗ ಹೋದ್ರೆ ಮಾತಾಡ್ತೇವೆ, ನಮಗ್ ಚಪ್ರಾಸಿ ಅಪ್ಪಲೆ ನಮ್ಮ ಪ್ರೈಮ್ ಮಿನಿಸ್ಟರ್ ಹೊರಗೆ ನಿಂದಿಸ್ತೀರ್. ಇವತ್ತು ಇಂಥ ಪರಿಸ್ಥಿತಿ ಅಮೆರಿಕ ಪ್ರೈಮ್ ಮಿನಿಸ್ಟರ್ ನಮ್ ಪ್ರೈಮ್ ಮಿನಿಸ್ಟರ್ ಹೊಂಟಾಗ ಅಂದ್ರೆ ಎಂಟು ದಿನ ಪೈಲೆ ಹೋಗಿ ಕೈಕೊತ ಕೂಡ್ಬೇಕಾಗ್ತದೆ. ಆ ಶಕ್ತಿ ನಮ್ಮಲ್ಲದ ಜಾತ್ಯತೀತ ಜನತಾದಳ ಮುಖಂಡರು ಈಗಾಗಲೇ ಬಂಡೆಪ್ಪ ಕಾಶಂಪುರ್ ಸಾಹೇಬರು ಅವ್ರ ಬಳಿ ಇಷ್ಟು ಶಕ್ತಿ ಇದೆ.
ಬೆಕ್ಕದಲ್ಲಿ ಬಟ್ಟ ನೋಡಿದಾಗ ಗೆದವ್ ಸೋಲ್ತದ, ಸೋಲೋ ಗೆದ್ದಿತ್ತದ. ಆ ಶಕ್ತಿ ನಮ್ಮ ಅಣ್ಣನ ಬಲವ. ಅದಕ್ಕೆ ನಾವು ಒಂದೇ ಎಲ್ಲತ್ತಿದ ಬಂಡೆಪ್ಪಣ್ಣವ್ರಿಗೆ. ಈಗ ನಮ್ಮ ಎಂ ಪಿ ಸಾಹೇಬ್ರಿಗೆ, ಎಂ ಪಿ ಸಾಹೇಬ್ರೆ ನಮಗೊಂದು ರಿಕ್ವೆಸ್ಟ್ ಅದ, ಈ ಭಾಗದಾಗ ನಿಮ್ಮ ಪ್ಲೇ ಎಲೆಕ್ಷನ್ ನಮ್ ಜನತಾದಳದಾಗ ಆಗಲ್ಲ, ಆಳ್ತಿನ ಎಲೆಕ್ಷನ್ ಆಗಲ್ಲ. ನೀವು ನಮಗೆ ಎಲ್ಲ ರೀತಿಯಿಂದ ಒಳ್ಳೆ ರೀತಿಯಿಂದ ನೋಡ್ಕೋಬೇಕಾಯ್ತದ. ಎಲ್ಲ ನಮ್ ಕ್ಯಾಂಡಿಡೇಟ್ಗಳಿಗೆ, ನಮ್ ಮಂದಿ, ನಮಗ ಅಲ್ಲಿ ಏರಿಯಾದಾಗ ನಮ್ ಕಷ್ಟ ಸುಖ ಪೈಲಿನೇ ನಾವ್ ಎಲ್ಲರೂ ಸೋತಿದವ್ರು, ಕಷ್ಟದಾಗಿದ್ದವ್ರು. ನಮ್ ಗಾಡಿ ರೊಕ್ಕ ಡೀಸೆಲ್ ಹಾಕ್ಲಕ್ ಅಲ್ಲಿ ತಾಮೇ ತಾಮ ಅವೆಲ್ಲ ಖರೆ ಮಾತಾಡ. ಆ ಕಡೆ ಮೇಲೆ ಹೆಂಗವ ಅವನೇ ಇಲ್ಲ है नहीं जी कुरैशी साहब, उनके पास दाम है, हमारे पास क्या है? हम जो दिए सब इलेक्शन में देके खाली हुए, लेकिन हम काम करने को वोट दिलाने के लोग, हम जनता दल वाले दिन रात ईमानदारी से काम करने वाले लोग हैं। साथ देके हम जितने भी वोट लिए उससे ज्यादा वोट दिलाने का काम जरूर करेंगे। लेकिन आज हमारे को यूज करके कल आगे तो मंत्री बनेंगे, बंडेपना के घर में मीटिंग हो गया, देवेगौड़ा साहब का ऑफिस में मीटिंग हो गया, ನೀವು ಆ ಕಡೆ ನಾವ್ ಈ ಕಡೆ, ऐसे नहीं करना बोल के मेरा हाथ जोड़ के रिक्वेस्ट है। जो भी देखिए दिन रात घूमते, वो बीजेपी के अंदर मैं भी गया था, वो बहुत स्पीड पार्टी है। जब भी एक ध्यान रखना, इंटरनेट बंद होता है लेकिन बीजेपी बंद नहीं होता है, उतना स्पीड है। उतना स्पीड के साथ हम भागना है तो सोचो जनता दल में भी शक्ति है बोल के मोदी साहब देवेगौड़ा साहब को पकड़े, सोचने की बात है। हमारे साथ में भी वो शक्ति सभी लोगों के पास है। सेकुलर पार्टी का विचार है, आप आगे बढ़ के काम करिए। बंडेपना जी का नेतृत्व में एक हिस्ट्री बनाओ कांग्रेस के लिए। अभी मैं कुछ कांग्रेस के बारे में बोलने के लिए कोई बचा नहीं, क्या बोलेंगे? सीधा तुम ही सोचो, हर जगह में उनको कैंडिडेट ही नहीं मिले, हर जगह में कैंडिडेट नहीं मिले ठहरने को। तो ये हालत में कांग्रेस का भ्रष्टाचार का सिस्टम है। आप लोग देखे सोए, मेरे से ज्यादा आप लोगों को एक एक बूथ वाइज, एक एक गली वाइज, हम कौन कुछ भी बोलो, लेकिन मोदी साहब का एक व्यू है। गए बार भी मैं एमपी साहब का इलेक्शन में आया था दो हज़ार उन्नीस में, हर एक गली में, हर एक गांव में चौदह स्टेट घूम के आया था मैं। जब भी बोला वोट ಹಾಕ್ರಿ ಬಿಡ್ರಿ, ಬರಬ್ಬರ್ ಮಂದಿ ಮನಸ್ಸು ಆ ಕಡೆ ಅದ, ವೋಟ್ ಹಾಕ್ತಾರೆ. ಈ ಸಲ ಬಿ ಹೆಚ್ಚಿಗದ ಮನಸ್ಸಿನಾಗ ನಾವು ತಿಳಿದಿರ್ಬೇಕು, ರೊಕ್ಕ ಇದ್ದಾಗ ಗೆದಿತಾವ, ರೊಕ್ಕ ಇದ್ದಾಗ ಈ ರಾಜ್ಯ ಆಳ್ತವ, ರೊಕ್ಕ ಇದ್ದಾಗ ಬಂದ್ ಶಕ್ತಿ ಇರ್ತದ. ಬಹಳ ಮಂದಿ ರೊಕ್ಕ ಇದ್ದಾಗ ನೋಡ್ಯಾರ, ಲೇಕಿನ್ ಇದು ಪರಿಸ್ಥಿತಿ ಆ ಟೈಪ್ ಇಲ್ಲ. ಇಡೀ ಹೈದರಾಬಾದ್ ಕರ್ನಾಟಕ ಭಾಗದಾಗ ನಮ್ ಜನತಾದಳದಿಂದ ಬಿಜೆಪಿ ಶಕ್ತಿ ತುಂಬಂತ ಕೆಲಸ ಮಾಡ್ಬೇಕಂತ ನಮ್ಮ ರಾಜ್ಯಾಧ್ಯಕ್ಷರು ನಮ್ ಕುಮಾರಣ್ಣವರು ಇವತ್ತು ಹೇಳಿದರ. ನಮ್ಮದು ಮತ್ತೊಂದು ಕ್ಯಾಂಡಿಡೇಟ್ ನೀವು ವಿಚಾರ ಮಾಡ್ಬೇಕು. ಆಕರಂತ ಹಿರಿಯರು ಯಾರೋ ಡಾಕ್ಟರ್ ಮಂಜುನಾಥ್ ಸಾಹೇಬ್ ಅವರು ಸುರೇಶ್ ನಿಂತ ಅವ್ರಿಗೆ ನಿಂದಿರ್ಸೋದು ಈ ದೇಶದ ಹೋಮ್ ಮಿನಿಸ್ಟರ್ ಆಗಿದಂತ ಅಮಿತ್ ಶಾ ಸಾಹೇಬರು. ಅಂದ್ರೆ ಆ ಶಕ್ತಿ ದೇವರ ಬಳಿ ಕೊಟ್ಟಾಗ ಅದಕ್ಕೆ ಅವ್ರು ನಿಂದಿರ್ಸಾಗ ಅವರು ಕೂಡ ಗೆಲ್ಲಿ ಸನ್ಮಾನ್ಯ ಕುಮಾರಸ್ವಾಮೀಜಿ ಅವ್ರಿಗೆ ಸನ್ಮಾನ್ಯ ನಿಂದಿರ್ಸಾಗ ಅವ್ರಿಗೂ ಗೆಲ್ಬೇಕು, ಅವ್ರಿಗೂ ಮುಂದೆ ಬರ್ತಕ್ಕಂಥ ಒಳ್ಳೆ ಸ್ಥಾನಮಾನ ನಮ್ಮದು ಲೀಡರ್ಗೆ ಸಿಗ್ಬೇಕು. ನಮ್ಮ ಭಗವಂತ ಖೂಬಾ ಸಾಹೇಬರಿಗೂ ಕೂಡ ಈ ಸ್ಟೇಟ್ ಮಿನಿಸ್ಟರ್ ಸಿಕ್ಕ್ಯಾವ, ಮುಂದೆ ಕ್ಯಾಬಿನೆಟ್ ಮಿನಿಸ್ಟರ್ ಸಿಗಲಿ ಅಂತ ನಾವೆಲ್ಲ ಬೇಡ್ಕೊಂಬೋಗಿ ಮತ್ತೆ ಎಲ್ಲವೂ ಜಗಳ ಆಡಿ ಆಡಿ ಕೆಲಸ ಮಾಡ್ಕೊಂಬಂತ ವ್ಯವಸ್ಥೆ ಮಾಡಿ, ಫೋಟೋ ಇಡಿ, ಓಟ್ ಲೆಕ್ಕ ಇಡಿ ಅಂತ ಹೇಳಿ ನಮ್ದೆಲ್ಲ ಕಾರ್ಯಕರ್ತರಿಗ ಇಡೀ ಭಾಗದಾಗ ಏನ್ ಬಂದಾಗ ಎಂ ಪಿ ಕ್ಷೇತ್ರದ ಇವತ್ತು ಯಾರು ಮಿಸ್ ಆಗ್ಯಾರ ಅವರಿಗೂ ಕೂಡ ಸಂದೇಶ ಇಡಿ ಅಂತ ಹೇಳಿ ಬಂಡೆಪ್ಪಣ್ಣವ್ರ ನೇತೃತ್ವದಾಗ ನಾವು ಯಾವ ರೀತಿ ಮಾರ್ಗದರ್ಶನ ಮಾಡ್ತಾಗ ಆ ರೀತಿ ನಾವೆಲ್ಲ ತಗೊಂಡೋಗಿ ಜನತಾದಳ ಭಾರತೀಯ ಜನತಾ ಪಾರ್ಟಿಗೆ ಸಪೋರ್ಟ್ ಮಾಡಿ ಗೆಲ್ಸಂತ ಕೆಲ್ಸಕ್ಕೆ ನಾವೆಲ್ಲ ಇವತ್ತಿನ ಹಿಡಿದು ಸ್ಟಾರ್ಟ್ ಮಾಡಾಗಿ ಒಳ್ಳೆ ದೇವೇಗೌಡರಿಗೆ ಗೆಲ್ಸಿ ಸಂದೇಶ ಕೊಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತಿಗೆ ಕೊಡ್ತೀನಿ. ಜೈ ಹಿಂದ್, ಜೈ.